ಹಲೋ ನಮಸ್ತೆ, ಇಂದು ಮನೆ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿದ್ದೀರಲ್ಲ, ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಹಾಯ್ ಆ್ಯಂಡ್ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ಈಗ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಈ ಕೂಡಲೇ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತೇನೆ. ಅದ್ರ ಜೊತೆಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನೀವು ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬಾ ಅವಶ್ಯಕ ಅಂತ ಹೇಳ್ತೇನೆ. ಇವತ್ತಿನ ವ್ಲಾಗ್ ಏನು ನೋಡ್ತಾ ಇದ್ದೀರಲ್ಲ, ಇದು ಶನಿವಾರದ ವ್ಲಾಗ್. ಶನಿವಾರದ ವ್ಲಾಗನ್ನು ಸೋಮವಾರ ದಿನ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಕಾರಣವಿಷ್ಟೇ, ನನಗೆ ಶುಕ್ರವಾರ ಶನಿವಾರ ನನಗೆ ತುಂಬಾ ಕೆಲಸದ ಬ್ಯುಸಿ. ಅದ್ರ ಜೊತೆಗೆ ಮಕ್ಕಳಿಗೆ ಸ್ಕೂಲ್ ಶುರುವಾಗಿರೋದ್ರಿಂದ, ಮಕ್ಕಳಿಗೆ ಬೇರೆ ಬೇರೆ ಕ್ಲಾಸಿಗೆ ಹಾಕಿರೋದ್ರಿಂದ ಅವರನ್ನು ಕರೆದುಕೊಂಡು ಹೋಗಿ ಬರುವಂಥದ್ದು, ಹಾಗೆ ಅವರೊಂದಿಗೆ ಸ್ವಲ್ಪ ಒಂದು ಮಿಂಗಲ್ ಆಗಿರೋ ಕಾರಣಕ್ಕೆ ನನಗೆ ಇದು ವಿಡಿಯೋನ ನಾನು ಪೆಂಡಿಂಗ್ ಮಾಡಿಟ್ಟದ್ದು, ವಾಯ್ಸ್ ಕೊಡೋದಕ್ಕಾಗಿರಲಿಲ್ಲ. ಸೊ ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೇನೆ. ಇನ್ನು ಮುಂದೆ ನಾನು ಡೈಲಿ ಅಪ್ಲೋಡ್ ಮಾಡಲಿಕ್ಕೆ ಒಂದು ಸಮಯವನ್ನು ಫಿಕ್ಸ್ ಮಾಡಬೇಕು ಅಂದ್ಕೊಂಡಿದ್ದೇನೆ. ದಯವಿಟ್ಟು ನೀವು ಕೂಡ ಸಹಕರಿಸಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂಥದ್ದು ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ತೆಂಗಿನಕಾಯಿ, ಅದರಲ್ಲಿ ಕೂಡ ಗೃಹಿಣಿಯರಿಗೆ ತೆಂಗಿನಕಾಯಿ ಇಲ್ಲದೆ ಸಾಂಬಾರು ಮಾಡಲಿಕ್ಕೆ ತುಂಬಾ ಕಷ್ಟ ಅಂತ ಎನಿಸ್ತೇವಲ್ವ. ಈ ತೆಂಗಿನಕಾಯಿ ಒಂದೇ ಒಂದು ಸ್ಪೂನ್ ತೆಂಗಿನಕಾಯಿಯಲ್ಲಿ ಒಂದು ಮನೆಯಲ್ಲಿ ಆರು ಜನ, ಐದರಿಂದ ಆರು ಅಥವಾ ಆರರಿಂದ ಏಳು ಜನ ಎರಡು ಹೊತ್ತಿಗೆ ಊಟ ಮಾಡುವಂಥ ಒಂದು ಸಾಂಬಾರನ್ನು, ಅಂದರೆ ಮಿಕ್ಸ್ ವೆಜಿಟೇಬಲ್ ತರಕಾರಿಗಳನ್ನು ಸೇರಿಸ್ಬಿಟ್ಟು ಸಣ್ಣ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದೇ ಥರ ಸಾಂಬಾರನ್ನು ಏಳು ಜನ ಅಂದರೆ ಎರಡು ಹೊತ್ತಿನ ಊಟ ಮಾಡ್ಬೋದು. ಆ ಸಾಂಬಾರನ್ನ ಹೇಗೆ ಮಾಡ್ಬೋದು, ರುಚಿ ರುಚಿಯಾಗಿ ಹೇಗೆ ಮಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬನ್ನಿ, ನೀವು ನೋಡ್ತಾ ಇರ್ಬೋದು, ನಾನೀಗ ಅರ್ಲಿ ಮಾರ್ನಿಂಗ್ದು ಒಂದು ಟೈಮಿಂಗ್ಸ್ ತೋರಿಸ್ತಾ ಇದ್ದೇನೆ. ಫೈವ್ ಟೂ ಆಗಿದೆ. ನಾನು ಸಾಮಾನ್ಯವಾಗಿ ಎದ್ದೇಳುವಾಗ ಐದು ಗಂಟೆ ಅಂತ ಹೇಳಲಿಕ್ಕಾಗೋದಿಲ್ಲ, ಕೆಲವೊಂದು ಸಲ ಐದು, ಐದೂವರೆ, ಸ ನಂದು ಕೆಲಸದ ಮೇಲೆ ಡಿಪೆಂಡ್ ಆಗಿರ್ತದೆ. ನಾನಿವತ್ತು ಐದು ಗಂಟೆಗೆ ನನಗೆ ಎಚ್ಚರ ಆಯಿತು, ಎದ್ದದ್ದು ಅಷ್ಟೇ. ಹಾಗೆಯೇ ನಾನು ಬಂದು ನೋಡುವಾಗ ಇಲ್ಲಿ ಎಲ್ಲ ರಾತ್ರಿ ನನಗೆ ಚಕ್ಕುಲಿ ಕೆಲವೊಂದಿಷ್ಟು ತಿಂಡಿ ತಂದಂದರು ಚಕ್ಕುಲಿ ಪ್ಯಾಕೆಟ್ ಅಲ್ಲೇ ಬಾಕಿ ಆಗಿತ್ತಂತ ತುಂಬಾ ಇರುವೆಗಳು ಮುತ್ತಿಗೆ ಹಾಕಿದ್ದು ನೋಡಿ. ಈಗ ಮಳೆಗಾಲ ಶುರು ಅಲ್ವಾ, ಹಾಗೆ ಈಗ ಇರುವೆಗಳೆಲ್ಲ ಸಾಮಾನ್ಯ ಇದೆ, ಅಂದರೆ ಮಣ್ಣಿನಿಂದ ಎದ್ದು ಬರುವಂಥದ್ದಾಗಿರ್ಬೋದು, ಅಥವಾ ಈಗೆಲ್ಲ ಹಾಗೆ ಕೆಲವೊಂದು ಹುಳಗಳೆಲ್ಲ ನಮಗೆ ಇನ್ಸೆಕ್ಟ್ಸ್ ಎಲ್ಲ ಈಗ ಬಾಗಿಲಲ್ಲಿ ಅಂಗಳದಲ್ಲಿ ಬರೋ ಕಾರಣ ಈಗ ಹುಳ ಇರುವೆಗಳೆಲ್ಲ ಸಾಮಾನ್ಯ. ಹಾಗಾಗಿ ಈಗ ಇರುವೆಗಳು ಎಲ್ಲೆಂದರಲ್ಲಿ ಇರುವೆ ಇದೆ ಅಂತಲೇ ಹೇಳ್ಬೋದು. ಹಾಗೆ ಅದಕ್ಕೊಂದು ಮದ್ದು ಹಾಕ್ಬಿಟ್ಟು ನಾನು ಬಾಗಿಲದು ಕಸ ಗುಡಿಸಿ ನೀರಾಕಿ ತೊಳೆದು ಅಡುಗೆ ಮನೆಗೆ ಎಂಟ್ರಿ ಆಗಿದ್ದು. ಎಂಟ್ರಿ ಆಗುವಾಗ ನಾನು ಫಸ್ಟ್ ಇಟ್ಟದ್ದು ಅನ್ನಕ್ಕೆ ಇಟ್ಟದ್ದು. ಹಾಗೆಯೇ ಹಿಂದಿನ ದಿನ ಶುಕ್ರವಾರ ದಿನ ನೀವು ನೋಡಿದ್ದೀರಾ ಅಂತ ಗೊತ್ತಿಲ್ಲ, ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಅವರಿಗೆ ಗೊತ್ತಾಗಿರ್ಬೋದು. ನಾನು ಹುಳಿ ಚಟ್ನಿ ಸಾಂ ಹುಳಿ ಸಾಂಬಾರು ಮಾಡಿದ್ದೆ, ಅಥವಾ ಚಟ್ನಿನೂ ಕೂಡ ಹೇಳ್ಬೋದು. ಅದು ಬಾಕಿ ಇದ್ದದ್ದು ನಾನು ಮಡಿಕೆಯಲ್ಲಿ ಮಾಡಿರೋ ಕಾರಣ ಅದು ಇವತ್ತು ನಾನು ಬಿಸಿ ಮಾಡಿಟ್ಕೊಳ್ತೇನೆ. ಅದು ಸೈಡಿಗೆ ನಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರ್ತದೆ ಅಂತಲೇ ಹೇಳ್ಬೋದು. ಹಾಗೆ ನಾನು ವೇಸ್ಟ್ ಮಾಡ್ತಾಯಿಲ್ಲ, ಅದನ್ನು ಊಟದ ಜೊತೆ ಸೈಡಿಗೆ ಬೇಕು ಅಂತ ಎತ್ತಿಟ್ಕೊಳ್ತಾ ಇದ್ದೇನೆ. ಇಲ್ಲಿ ನನ್ನದು ಅನ್ನ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಸೈಡಿಗೆ ಎತ್ತಿಟ್ಕೊಳ್ತೇನೆ. ಸಿಕ್ಸ್ ಫೋರ್ಟಿ ಸೆವೆನ್, ಈ ಸಿಕ್ಸ್ ಫೋರ್ಟಿ ಸೆವೆನ್ ಇನ್ನು ನನಗೆ ಒನ್ ಅವರ್ ಏನಿದೆ ಅಲ್ಲ, ಏಳು ಗಂಟೆನೇ ತಿಳ್ಕೊಳ್ಳಿ. ಒನ್ ಅವರಲ್ಲಿ ನನ್ನದು ಕಂಪ್ಲೀಟ್ ಸಾಂಬಾರು ದೋಸೆ ಏನಾಗಿದೆ ದೋಸೆ ಅವೆಲ್ಲ ಕಂಪ್ಲೀಟಾಗಿ ನಾನು ಮಾಡುವಂಥದ್ದು. ಬನ್ನಿ ನಾನು ತೋರಿಸ್ತೇನೆ. ಇಲ್ಲಿ ಇಷ್ಟು ವೆಜಿಟೇಬಲ್ ಇದೆ. ನಾನು ಹಸ್ಬೆಂಡಿಗೆ ಹೇಳಿದೆ ಕ್ಯಾರೆಟ್ ಒಂದು ಬೇಕಾಗಿತ್ತು ನನಗೆ, ಬೀನ್ಸ್ ತೆಗೆದುಕೊಂಡು ಬಂದಿದ್ದಾರೆ. ಕ್ಯಾರೆಟ್ ಒಂದು ಬಂದು ಇದ್ದಿದ್ದರೆ ಸಾಂಬಾರಿಗೆ ಒಳ್ಳೆಯದಾಗ್ತಿತ್ತು ಅಂತ ಹೇಳ್ಬೋದು, ಇಲ್ಲದಿದ್ದರೂ ಪರವಾಗಿಲ್ಲ. ನಿಮಗೆ ಯಾವುದು ತರಕಾರಿ ಬೇಕು ಮಿಕ್ಸ್ ವೆಜಿಟೇಬಲಲ್ಲಿ ಅದು ತರಕಾರಿ ತೆಗೆದುಕೊಳ್ಳಿ, ಪರವಾಗಿಲ್ಲ. ಆದರೆ ನಾನಿಲ್ಲಿ ಏನು ಮಾಡಿದ್ದೀನಿ, ಇದನ್ನು ನಾನು ಎದ್ದ ತಕ್ಷಣ ಹಾಕಿದ್ದೇನೆ. ಇದು ಹಿಂದಿನ ದಿನ ರಾತ್ರಿ ಹಾಕಬೇಕಾದ ಅವಶ್ಯಕತೆ ಏನಿಲ್ಲ. ಇದನ್ನು ಬೇಗನೆ ನಮಗೆ ಒನ್ ಅವರಲ್ಲಿ ಇರುವಾಗ ನಾವು ಇದು ನೆನೆ ಹಾಕಿದರೆ ಸಾಕು, ಇದು ಬೇಗನೆ ನೆನೆತವೆ. ನೋಡ್ಬೋದು ಇಲ್ಲಿ ಅಷ್ಟರಲ್ಲಿ ಆಗಿದೆ ಅಂತ ನೋಡ್ಬೋದು. ಈಗ ಮೊದ್ ನಮ್ಮ ಮೊದಲಿನಾಗೆಲ್ಲ ಯಾವುದು ಕೂಡ ನಮಗೆ ಒರ್ಜಿನಲ್ ಸಿಗೋದಿಲ್ಲ. ಈಗ ನೀರಿಗೆ ಹಾಕಿದರೆ ಸಾಕು, ಎಲ್ಲ ಕಾಳುಗಳು ಬೇಗನೆ ನೆನಿತವೆ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಹಾಗೆಲ್ಲ ರಾತ್ರಿ ಹಿಂದಿನ ದಿನ ರಾತ್ರಿಯಲ್ಲೇ ಹಾಕಿರಬೇಕಿತ್ತು. ಈಗ ಒನ್ ಅವರಲ್ಲಿ ಟೂ ಅವರಲ್ಲಿ ಯಾವುದೇ ಕಾಳುಗಳಾಗಲಿ ನೆನೆ ನೆನೆ ಆಗ್ತಾ ಇರಲಿಲ್ಲ. ಹಾಗೆಯೇ ಇಲ್ಲಿ ನಾನು ನೀರು ದೋಸೆಗೆ ಅಕ್ಕಿ ಕೂಡ ನೆನೆ ಹಾಕಿದ್ದು ಇಲ್ಲಿ ರೆಡಿಯಾಗಿದೆ. ಹಾಗೆಯೇ ನಾನು ಇಲ್ಲಿ ಕಾಲಿಫ್ಲವರ್ ಏನಿದೆ ಅಲ್ಲ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ಎಲ್ಲ ಒಂದೊಂದು ಸಪ್ರೇಟಾಗಿ, ಇದರಲ್ಲಿ ನನ್ನ ದೊಡ್ಡವನಿಗೆ ತುಂಬ ಇಷ್ಟ ಅಂತ ಹೇಳ್ಬೋದು ಕಾಲಿಫ್ಲವರ್. ಕಾಲಿಫ್ಲವರನ್ನು ನೋಡ್ಕೊಂಡು ಮಾಡಬೇಕು. ಇದರಲ್ಲಿ ಅದರಲ್ಲಿ ಇನ್ನು ಮಳೆಗಾಲ ಶುರುವಲ್ಲ, ಚಿಕ್ಕ ಚಿಕ್ಕ ಹಸಿರು ಕಲರ್ ಹುಳುಗಳೆಲ್ಲ ಇರ್ತವೆ, ಕೆಲವೊಂದು ಸಲ ಬಿಳಿ ಹುಳುಗಳಿರ್ತವೆ. ಇದನ್ನು ನಾವು ಯಾವಾಗಲೂ ಕೂಡ ಅದರಲ್ಲಿ ಅದಕ್ಕೆ ಕೆಮಿಕಲ್ ಬಳಸೋ ಬಳಸೋದ್ರಿಂದ ಈ ಕ್ಯಾಬೇಜು ಈ ಕಾಲಿಫ್ಲವರ್ ಅಂತ ಬಂದಾಗ ಬಿಸಿ ನೀರಿಗೆ ಮತ್ತು ಹಳದಿ ಅಥವಾ ಕಲ್ಲುಪ್ಪು ಅರಿಶಿನ ನಾವು ಬಳಸಲೇಬೇಕು. ಅದನ್ನು ಹಾಕಿ ಒಂದು ಒಂದು ಅರ್ಧ ಗಂಟೆ ಆದರೂ ಬಿಡಬೇಕಾಗ್ತದೆ. ಹಾಗೆ ನೀವು ನೋಡ್ಬೋದು ಇಲ್ಲಿ ನಾನು ಒಂದು ಸ್ಪೂನ್ ತೆಂಗಿನಕಾಯಿ ತುರಿ ತೆಗೆದುಕೊಂಡಿದ್ದೇನೆ. ಇಲ್ಲಿ ನೀವು ನೋಡ್ಬೋದು ಇಷ್ಟೊಂದು ವೆಜಿಟೇಬಲ್ ಇದೆ, ಬಟಾಟೆ, ಬೀನ್ಸ್, ಈರುಳ್ಳಿ, ಕಾಲಿಫ್ಲವರ್, ಒಂದು ಕಾಯಿ ಮೆಣಸು ತೆಗೆದುಕೊಂಡಿದ್ದೇನೆ. ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಿಮಗೆ ಯಾವುದು ತರಕಾರಿ ಬೇಕು ಅದನ್ನು ಆಯ್ಕೆ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನಾನು ನೆನೆಸಿದ್ದು ಬೆಳಿಗ್ಗೆ ನೆನೆಸಿದ್ದು ಅಲಸಂಡೆ ಬೀಜ ರೆಡಿ ಇದೆ. ಹಾಗೆಯೇ ನಾನು ಇದನ್ನು ಬೇಯಿಸಲಿಕ್ಕೆ ನಾನು ಎಲ್ಲನ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಹಾಗೆಯೇ ಬೇಯಿಸ್ಕೊಳ್ಳುವಾಗ ನಾನು ಬೇ ಇದೆಲ್ಲ ಸ್ವಲ್ಪ ಸಪ್ಪೆ ಸಪ್ಪೆ ಬರಬಾರ್ದು ಅಂತ ನಾನು ಆಗಲೇ ನಾನು ಉಪ್ಪು ಮತ್ತು ಹಳದಿನ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆಗೆ ಎಷ್ಟು ಬೇಕು ಅಷ್ಟು ನೀರು ಬೇಯಿಸಲಿಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ನಾನು ಹದ ಮಾಡಿಕೊಂಡು ಇದನ್ನು ಬೇಯಿಸ್ಕೊಳ್ತೇನೆ. ನಾನು ಬೇಯಿಸ್ಕೊಳ್ಳೋರಷ್ಟರಲ್ಲಿ ನನಗೀಗ ನೀವು ನೋಡ್ಬೋದು ಎಲ್ಲ ರೆಡಿಯಾಗಿದೆ ಇಲ್ಲಿ. ಹಾಗೆಯೇ ನಾನು ಇದಕ್ಕೆ ಏನು ಮಾಡ್ತೇನೆ, ಮಸಾಲಕ್ಕೆ ನಾನು ಅಷ್ಟರಲ್ಲಿ ಇದು ಬೆಂದು ಬರುವ ತನಕ ಮಸಾಲಕ್ಕೆ ನಾನು ರೆಡಿ ಮಾಡಿಕೊಡ್ತೇನೆ ಮಾಡಿಕೊಳ್ತೇನೆ. ಹಾಗೆಯೇ ಇಲ್ಲಿ ಎಣ್ಣೆ ಹಾಕಿಕೊಳ್ತೇನೆ. ಎಣ್ಣೆ ಹಾಕಿದ ನಂತರ ಇಲ್ಲಿ ಮೊದಲಿಗೆ ನಾನು ಆರರಿಂದ ಏಳು ಕೆಂಪು ಮೆಣಸು, ನಿಮಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಳ್ಳಿ. ಇಲ್ಲಿ ನಾನು ಕರಿಬೇವು ತೆಗೆದುಕೊಂಡಿದ್ದೇನೆ. ಎರಡು ಸ್ಪೂನ್, ನಾನು ದೊಡ್ಡ ಸ್ಪೂನ್ ಎರಡು ಸ್ಪೂನ್ ನಾನು ಕೊತ್ತಂಬರಿ ಬೀಜ ತೆಗೆದುಕೊಂಡಿದ್ದೇನೆ. ಹಾಗೆಯೇ ನಾನು ಒಂದು ಸ್ಪೂನ್ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ತೊಗರಿಬೇಳೆ ತೆಗೆದುಕೊಂಡು, ಕೆಲವರು ಕಡಲೆಬೇಳೆ ಹಾಕ್ತಾರಲ್ಲ, ನಾನು ಇಲ್ಲಿ ತೊಗರಿಬೇಳೆ ಒಂದು ಸ್ಪೂನ್, ಹಾಗೆಯೇ ಒಂದು ಸ್ಪೂನ್ ಉದ್ದಿನಬೇಳೆ ತೆಗೆದುಕೊಂಡಿದ್ದೇನೆ. ಹಾಗೆ ನಾನು ಅರ್ಧ ಸ್ಪೂನ್ ಜೀರಿಗೆ ತೆಗೆದುಕೊಂಡಿದ್ದೇನೆ. ಅದ್ರ ಜೊತೆಗೆ ಇಲ್ಲಿ ಒಂದೇ ಒಂದು ಸ್ಪೂನ್ ದೊಡ್ಡ ಸ್ಪೂನ್ ನಾನು ತೆಂಗಿನಕಾಯಿ ತುರಿ ತೆಗೆದುಕೊಂಡಿದ್ದೇನೆ. ಅದ್ರ ಜೊತೆಗೆ ಹಳದಿ ತೆಗೆದುಕೊಂಡಿದ್ದೇನೆ. ಹಾಗೆ ಚಿಕ್ಕ ಗಾತ್ರದ ಒಂದು ಇಂಗನ್ನು ಬಳಸ್ಕೊಳ್ತಾ ಇದ್ದೇನೆ ಅಷ್ಟೇ. ಇಲ್ಲಿ ನಾನು ಚೆನ್ನಾಗಿ ಫ್ರೈ ಮಾಡಬೇಕು. ಮೊದಲಿಗೆ ನಾವು ಫ್ರೈ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ನಂತರ ನಾವು ತುಂಬಾ ಚೆನ್ನಾಗಿ ಅಂದರೆ ಆ ಫ್ರೈ ಮಾಡುವಾಗ ಅದರದ್ದೊಂದು ಪರಿಮಳ ನಮಗೆ ಬರ್ತದೆ, ತುಂಬಾ ಪರಿಮಳ ಫ್ರೈ ಆದಾಗಲೂ ತುಂಬಾ ಪರಿಮಳ ಬರ್ತದೆ. ಇನ್ನೊಂದು, ಇದು ಮಾಡುವಾಗ ಯಾವುದೇ ಕಾರಣಕ್ಕೂ ಎಣ್ಣೆ ಕಡಿಮೆ ಆಗಬಾರ್ದು, ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಆಗಲೇ ಅದರದ್ದು ಚಂದದ ಪರಿಮಳ ಬರುವಂಥದ್ದು, ಆ ಸಾಂಬಾರು ರುಚಿಯಾಗಿ ಬರುವಂಥದ್ದು ಅಂತಲೇ ಹೇಳ್ಬೋದು. ಅದು ಮಸಾಲೆ ಅದು ತಣ್ಣಗಾಗುವಷ್ಟರಲ್ಲಿ ಇಲ್ಲಿ ನನಗೆ ನಿನ್ನೆ ಸ್ವಲ್ಪ ಉಳಿದದ್ದು ಹಾಲಿದ್ದದ್ದು ಅದನ್ನು ಬಿಸಿಗಿಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ನೀರು ದೋಸೆಗೆ ಅಕ್ಕಿ ಹುಡಿ ಕೂಡ ರೆಡಿಯಾಗಿರೋದ್ರಿಂದ ದೋಸೆ ಕೂಡ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಏನಿಲ್ಲ, ನೀರು ದೋಸೆ ನನಗೆ ಹಸ್ಬೆಂಡ್ ಹೇಳಿದರು ರಾಗಿ ದೋಸೆ ಮಾಡಲಿಕ್ಕೆ ಹೇಳಿದರು, ಮಕ್ಕಳು ಹೇಳಿದರು ಅಮ್ಮ ಬಿಳಿ ದೋಸೆ ಬೇಕು ಹೇಳಿದರು. ಅದಕ್ಕೆ ನಾನು ಎರಡು ಭಾಗ ಮಾಡಿದ್ದೇನೆ, ಸ್ವಲ್ಪ ನೀರು ದೋಸೆ ಬಿಳಿ ಮಾಡಿದ್ದೇನೆ, ಇನ್ನು ಸ್ವಲ್ಪ ರಾಗಿ ದೋಸೆ ಮಾಡಿದರೆ ಅಷ್ಟರಲ್ಲಿ. ಹಾಗೂ ಕೂಡ ನಾವು ಚೇಂಜ್ ಮಾಡ್ಕೊಳ್ಬೋದು, ಹಾಗೇನಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಮಸಾಲ ಕೂಡ ರೆಡಿ ಆಗ್ತಾ ಇದೆ. ಇನ್ನು ಸ್ವಲ್ಪ ಶಾಲೆಯೆಲ್ಲ ಮಕ್ಕಳಿಗೆ ಇರೋದರಿಂದ ಸ್ವಲ್ಪ ಅವಸರ ಅಂತಲೇ ಹೇಳ್ಬೋದು. ಯಾಕೆ ಹೇಳಿದರೆ ನಾವು ಕೂಡ ಕೆಲಸಕ್ಕೆ ಹೋಗಿರೋದ್ರಿಂದ ಸ್ವಲ್ಪ ಉಸಿರುಗಟ್ಟಿ ಮಾಡಬೇಕು ಅಂತಲೇ ಮಾಡೋ ಹಾಗೆ ಆಗ್ತದೆ. ಇಲ್ಲಿ ನಾವು ಮಸಾಲ ರುಬ್ತೇವಲ್ಲ, ರುಬ್ಬುವಾಗ ಅದರದ್ದೊಂದು ಪರಿಮಳ ಬರ್ತದಲ್ಲ, ತುಂಬಾ ಪರಿಮಳ ಬರ್ತದೆ. ಇಲ್ಲಿ ನೋಡ್ಬೋದು ಮಸಾಲ ರುಬ್ಬಿದ್ದು ರೆಡಿಯಾಗಿದೆ. ಅಷ್ಟರಲ್ಲಿ ಇಲ್ಲಿ ತರಕಾರಿ ಕೂಡ ನಮಗೆ ಹೆಚ್ಚಿಗೆ ಬೇಯಬೇಕಾಗಲಿಲ್ಲ, ಯಾಕೆಂದರೆ ಬೀನ್ಸ್ ಕೂಡ ಎಳತ್ತಾಗಿರೋದ್ರಿಂದ ಬೇಗನೆ ಬೆಂದಿದೆ. ಇಲ್ಲಿ ಅಷ್ಟರಲ್ಲಿ ನಾನು ಮಸಾಲನ್ನು ಇಲ್ಲಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಮೇನ್ ನಿಮಗೆ ಅನಿಸ್ಬೋದು, ಇವರೇನು ಸಾಂಬಾರು ಅಂತ ಹೇಳಿ ಎಷ್ಟು ತೆಳುವಾಗಿ ಮಾಡಿದ್ದಾರೆ, ಸಾರು ಟೊಮೊಟೊ ಸಾರಾಗೆ ಮಾಡಿದ್ದಾರೆ ಅಂತ ನಿಮಗೆ ಅನಿಸ್ಬೋದು. ನೀವು ದಪ್ಪದಾಗಿ ಮಸಾಲ ತೆಗೆದುಕೊಂಡದ್ದೇ ಆದರೆ ನಿಮಗೆ ರಾತ್ರಿ ನಾವೇನು ತೊಗರಿಬೇಳೆ ಮತ್ತು ಉದ್ದಿನಬೇಳೆ ಏನು ತೆಗೆದುಕೊಳ್ತೀವಲ್ಲ, ಅಥವಾ ನೀವು ಕಡಲೆಬೇಳೆ ಏನು ತೆಗೆದುಕೊಳ್ತೀರಲ್ಲ, ಅದನ್ನು ತೆಗೆದುಕೊಂಡಾಗ ನಿಮಗೆ ರಾತ್ರಿ ಹೊತ್ತಿಗೆ ತುಂಬ ಗಟ್ಟಿಯಾಗಿ ಬರ್ತದೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ತೆಳುವಾಗಿಯೇ ತೆಗೆದುಕೊಂಡಿದ್ದೇನೆ. ಇಲ್ಲಿ ಮೇನಾಗಿ ಬಂದು ಏನು ಹೇಳಿದರೆ, ನಮಗೆ ಯಾವುದೇ ಸಾಂಬಾರಾಗಲಿ ಮಾಡುವಾಗ ನಾವು ಏನು ಮಾಡ್ತೇವೆ, ಒಂದು ಸ್ವಲ್ಪ ಕುದಿ ಬಂದದ್ದು ಗೊತ್ತಾದ ತಕ್ಷಣ ನಾವು ಗ್ಯಾಸನ್ನು ಆಫ್ ಮಾಡ್ತೇವಲ್ವ. ನೀವು ಯಾವುದೇ ಫಂಕ್ಷನಲ್ಲಿ ಆಗ್ಬೋದು, ಯಾವುದೇ ದೇವಸ್ಥಾನದಲ್ಲಿ ಆಗ್ಬೋದು, ನೀವು ಗಮನಿಸಿ ನೋಡಿ, ಸಾಂಬಾರುಗಳನ್ನು ಅವರು ಕುದಿಸ್ತಾರೆ. ಎಷ್ಟು ಕುದಿಸ್ತಾರೆ ಹೇಳಿದರೆ ಅದು ಒಂದು ನಾನು ನಿಮಗೆ ಅಬ್ಸರ್ವ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ವಿಡಿಯೋ ನೋಡ್ತಾ ಇರೋರಿಗೆ ಬೇಕಾದರೆ ಒಂದು ಸ್ವಲ್ಪ ಹಿಂದೆ ಹೋಗ್ಬಿಟ್ಟು ನೋಡಿ. ನಾನು ಸ್ವಲ್ಪ ಮೇಲಕ್ಕೆ ಇಟ್ಟದ್ದು ಅದನ್ನು ಸ್ವಲ್ಪ ಕುದೀತಾ ಕುದೀತಾ ಡೌನಿಗೆ ಬಂದಿದೆ, ಕೆಳಭಾಗಕ್ಕೆ ಬಂದಿದೆ ನೋಡ್ಬೋದು. ಅದು ಇನ್ನೂ ಕುದಿಸಬೇಕು, ತುಂಬಾ ಕುದ್ದಿ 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 ಅದು ಡೌನಿಗೆ ಬರುವಾಗ ಅದು ದಪ್ಪದಾಗಿ ಬರ್ತದೆ ನಮಗೆ. ಅದು ಮಿಕ್ಸ್ ಮಾಡಿರೋದ್ರಿಂದ ನೀವು ನೋಡ್ಬೋದು, ಅದು ಸ್ವಲ್ಪ ಮೇಲ್ಗಡೆ ಇದ್ದದ್ದು ಇನ್ನು ಅದು ಡೌನಿಗೆ ಬಂದಿದೆ. ಕಲರ್ ಕೂಡ ನಿಮಗೆ ಚೇಂಜ್ ಆಗಿದೆ, ನಿಮಗೆ ಅನಿಸ್ಬೋದು, ನೋಡ್ಬೋದು. ಅದಷ್ಟು ಮೇಲ್ಗಡೆ ಇದ್ದದ್ದು, ಅದು ಎರಡು ಪಾಯಿಂಟ್ ಇದೆಲ್ಲ ಅದರ ಮೇಲೆ ಇದ್ದದ್ದು ನಾನು ಸ್ಟಾರ್ಟಿಂಗ್ ಹಾಕುವಾಗ ಅಷ್ಟು ಡೌನಿಗೆ. ಇನ್ನು ಕುದಿಸುವಾಗ ಅದೇನಾಗ್ತದೆ, ಮಸಾಲ ನಾವೇನು ರುಬ್ಬಿರ್ತೇವಲ್ಲ ಅದು ಗಟ್ಟಿಯಾಗಿ ಬರ್ತದೆ. ಇಲ್ಲಿ ನಮಗೆ ಕುದ್ದದ್ದು ರೆಡಿಯಾಗಿದೆ. ಅಷ್ಟರಲ್ಲಿ ನಾನು ಇದಕ್ಕೆ ಕೆಂಪು ಮೆಣಸು, ಸಾಸಿವೆ ಮತ್ತು ಕರಿಬೇವು ಜೊತೆಗೆ ನಾನು ಒಗ್ಗರಣೆಯನ್ನು ಫೈನಲ್ ಆಗಿ ಕೊಟ್ಕೊಳ್ತೇನೆ. ಇಲ್ಲಿ ನೀವು ನೋಡ್ಬೋದು.
ಹಾಗೆಯೇ ಇಲ್ಲಿ ಒಗ್ಗರಣೆ ಆದ ನಂತರ ತಕ್ಷಣಕ್ಕೆ ನಾನಿಲ್ಲಿ ಕ್ಲೋಸ್ ಮಾಡ್ಕೊಳ್ತೇನೆ. ಹಾಗೆಯೇ ಇಲ್ಲಿ ನೀರು ದೋಸೆ, ಇಲ್ಲಿ ರಾಗಿ ದೋಸೆ, ಅಂದರೆ ನೀರು ದೋಸೆಗೆ ರುಬ್ಬಿಕೊಂಡದ್ದನ್ನು ನೀರು ದೋಸೆ ಸ್ವಲ್ಪ ಮಾಡಿಬಿಟ್ಟು ಅದಕ್ಕೆ ಅರ್ಧದಲ್ಲಿ ನಾನು ರಾಗಿ ಹುಡಿನ ಮಿಕ್ಸ್ ಮಾಡಿ ರಾಗಿ ದೋಸೆ ಹಸ್ಬೆಂಡ್ ಕೇಳಿರೋದ್ರಿಂದ ಇಬ್ಬರಿಗೂ ರೆಡಿಯಾಗಿದೆ. ಹಾಗೆ ದೊಡ್ಡದೇನು ಕೆಲಸ ಇಲ್ಲ. ಇಲ್ಲಿ ವೆಜಿಟೇಬಲ್ ಏನು ಬೇಯಿಸಿದ್ದು ಮಕ್ಕಳಿಗೆ ಕೊಟ್ಟದಲ್ಲ, ಕಾಲಿಫ್ಲವರ್ ಮಾತ್ರ ತಿಂದಿದ್ದಾರೆ ಆಯಿತಾ, ಮಿಕ್ಕಿದೆಲ್ಲ ಬಾಕಿ ಮಾಡಿಟ್ಟು ಸ್ಕೂಲಿಗೆ ಹೊರಟದ್ದು. ಹಾಗೆಯೇ ನನ್ನದು ಶನಿವಾರದ ಕಂಪ್ಲೀಟ್ ಕೆಲಸ ಮುಗಿದಿದೆ ಅಂತ ಹೇಳ್ಬೋದು. ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಎಷ್ಟೇ ಕೆಲಸ ಬ್ಯುಸಿ ಇದ್ದರೂ ಕೂಡ ಔಟ್ಸೈಡ್ ನನ್ನ ಕೆಲಸವನ್ನು ನಾನು ತೆಗೆದುಕೊಳ್ಳೋದಿಲ್ಲ. ಯಾಕೆ ಹೇಳಿದರೆ ಶನಿವಾರ ನಾನು ಮಕ್ಕಳೊಂದಿಗೆ ಹೆಚ್ಚು ನಾನು ಫೋಕಸ್ ಮಾಡ್ತೇನೆ. ಅಂದರೆ ಮಕ್ಕಳು ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಹಾಫ್ ಡೇ ಒನ್ ಓ ಕ್ಲಾಕಿಗೆ ಮನೆಯಲ್ಲಿರ್ತಾರೆ. ನೀವು ನೋಡ್ಬೋದು ಒನ್ ಓ ಕ್ಲಾಕಿಗೆ ಈಗ ಮನೆಯಲ್ಲಿದ್ದಾರೆ. ಇದರಲ್ಲಿ ಒಬ್ಬರು ಕೇಳೋದು ಎಷ್ಟು ಪೆನ್ಸಿಲ್ ತಂದಿರು, ಎಷ್ಟು ಪೆನ್ಸಿಲ್ ಬಿ ಇದರಲ್ಲಿ ಚಿಕ್ಕವ ಬಂದು ಪೆನ್ಸಿಲ್ ಬಿಟ್ಕೊಂಡು ಬರೋದು, ಇರೇಸರ್ ಬಿಟ್ಟು ಬರುವಂಥದ್ದು, ಬುಕ್ಕು ಬಿಟ್ಟು ಬರುವಂಥದ್ದು ಅವಂಥವೆಲ್ಲ ಇದೆ ಆಯಿತಾ. ದೊಡ್ಡವನು ಬಂದ ತಕ್ಷಣ ಅದನ್ನೇ ಚೆಕ್ ಮಾಡುವಂಥದ್ದು. ಹಾಗೆಯೇ ಫಸ್ಟ್ ಸ್ಕೂಲ್ ಶುರು ಅಲ್ಲ, ಈಗ ಸ್ವಲ್ಪ ಖುಷಿಯಲ್ಲೇ ಇರ್ತಾರೆ. ಸ್ವಲ್ಪ ನೋಟ್ಸ್ ಎಲ್ಲ ಕೊಡುವಾಗ ಸ್ವಲ್ಪ ಕಿರಿಕಿರಿ ಮಾಡ್ಕೊಳ್ತಾರೆ, ಆಗ ನೋಡ್ಬೋದು ಎಲ್ಲ ತೋರಿಸುವಂಥದ್ದು. ಇವಾಗ ಊಟ ಆದ ತಕ್ಷಣ ನಾಲ್ಕು ಗಂಟೆಗೆ ಇನ್ನು ಕ್ಲಾಸ್ ಅವರಿಗೆ ಇದೆ. ನಾಲ್ಕು ಗಂಟೆಗೆ ಸಂಸ್ಕಾರ ಕ್ಲಾಸ್ ಇದೆ. ಅದೊಂದು ಎರಡು ವಾರ ಶನಿವಾರ ದಿನ ಮಾತ್ರ ಎರಡು ಕ್ಲಾಸ್ ಇದೆ. ಅದೊಂದು ಅವರಿಗೆ ಸ್ವಲ್ಪ ಹೆವಿ ಆಗ್ತದೆ ಅಂತಲೇ ಹೇಳ್ಬೋದು. ಒಂದು ಕ್ಲಾಸ್ ತಪ್ಪಿಸಲಿಕ್ಕೆ ನಾನು ಮನಸ್ಸು ಮಾಡ್ತೇನೆ, ಆದರೆ ಏನು ಮಾಡೋದಂತ ಗೊತ್ತಿಲ್ಲ. ಚಿಕ್ಕ ಇರುವಾಗಲೇ ಜಾಯ್ನ್ ಆಗಿದ್ದು ಅದು ಫಸ್ಟ್ ಕ್ಲಾಸ್. ಹಾಗೆ ಇಲ್ಲಿ ಅವ್ರಿಗೆ ಹೋಗಲಿಕ್ಕೆ ನಾನು ಏನು ಮಾಡ್ತೇನೆ ಹೇಳಿದರೆ ಬಾಳೆಹಣ್ಣು ಬೆಲ್ಲ ಹಾಲಿಗೆ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೇನೆ. ಯಾಕೆಂದರೆ ನನ್ನದು ಮಿಕ್ಸಿ ಹಾಳಾಗಿರೋದ್ರಿಂದ ಅದು ಇನ್ನು ರಿಪೇರಿನೇ ಮಾಡಿಸ್ತಾ ಇಲ್ಲ ಹಸ್ಬೆಂಡು. ಹಾಗೆ ಇದನ್ನು ತಿಂದುಬಿಟ್ಟು ಕ್ಲಾಸಿಗೆ ಹೋಗುವಂಥದ್ದು. ನಂತರ ಅದು ಕ್ಲಾಸ್ ಮುಗಿಸಿ ಸಂಗೀತ ಕ್ಲಾಸ್ ಇದೆ. ಇಲ್ಲಿ ನೋಡ್ಬೋದು. ಇಲ್ಲಿ ಬಂದು ಏನು ಹೆವಿ ಏನು ನೋಟ್ಸ್ ಎಲ್ಲ ಕೊಡುವಂಥದ್ದು ಆ ಥರ ಏನಿಲ್ಲ. ಬಂದು ಕೂತ್ಕೊಂಡು ಅಲ್ಲಿ ಶ್ಲೋಕ ಆಗುವಂಥ ಭಗವದ್ಗೀತೆ ಈ ಥರದನ್ನು ಹೇಳ್ತಾರೆ. ಇವತ್ತು ಮೊದಲ ಕ್ಲಾಸ್ ಆಗಿರೋದ್ರಿಂದ ಅವರಿಗೆ ಇಷ್ಟವಾದಂಥ ಚಿತ್ರಗಳನ್ನು ಬಿಡಿಸ್ಲಿಕ್ಕೆ ಹೇಳಿದ್ದು ಇಲ್ಲಿ ಬಿಡಿಸ್ಕೊಂಡು ಮಕ್ಕಳು ಖುಷಿ ಖುಷಿಯಾಗಿರ್ತಾರೆ. ಇನ್ನು ಸಂಸ್ಕಾರ ಅಂತ ಹೇಳಿದರೆ ತಂದೆ ತಾಯಿಯನ್ನು ಹೇಗೆ ಗೌರವಿಸಬೇಕು, ಅಕ್ಕಪಕ್ಕದವರನ್ನು ಹೇಗೆ ನೋಡ್ಕೊಳ್ಬೇಕು, ನಾವು ಹೇಗೆ ಬೆಳಿಬೇಕು, ಪುಸ್ತಕದ ಜೊತೆಗೆ ನಾವು ಹೊರಗಿನ ಹೇಗೆ ಬೆರಿಬೇಕು ಅನ್ನುವಂಥದ್ದೇ ಈ ಸಂಸ್ಕಾರ ಕ್ಲಾಸಲ್ಲಿ ಹೇಳಿಕೊಡುವಂಥದ್ದು. ಬಿಗಿನಿಂಗ್ ನಾವು ವಿಡಿಯೋದಲ್ಲಿ ನಾನು ಇದನ್ನು ಕಂಪ್ಲೀಟಾಗಿ ಮಾಡಿದ್ದೇನೆ. ಹಾಗೆ ಬೇಕಿದ್ದರೆ ನೋಡ್ಬೋದು ವಿಡಿಯೋನ. ಫೈಗೆ ಅಲ್ಲಿ ಸಂಸ್ಕಾರ ಕ್ಲಾಸ್ ಮುಗಿಸಿದ ನಂತರ ಐದೂವರೆಗೆ ಸಂಗೀತ ಕ್ಲಾಸಿಗೆ ಜಾಯಿನ್ ಆಗಿರುವಂಥದ್ದು ಮಕ್ಕಳು ಇಲ್ಲಿ. ಹಾಗೆಯೇ ಐದೂವರೆಯಿಂದ ಆರೂವರೆ ಸಂಗೀತ ಕ್ಲಾಸಲ್ಲಿ ಕಳೆದು ಹಾಗೆ ಸ್ವಲ್ಪ ಒಂದು ಸ್ವಲ್ಪ ಮಾತನಾಡಲಿಕ್ಕಿತ್ತು ಟೀಚರ್ಗೆ ಪೇರೆಂಟ್ಸ್ ಜೊತೆಲಿ, ಅಂದರೆ ಒಂದು ಫೀಸ್ ಬಗ್ಗೆ ಎಲ್ಲವ. ಹಾಗೆ ಮಾತಾಡಿಕೊಂಡು ಮನೆಗೆ ಬರುವ ತನಕ ಕತ್ತಲೆನೇ ಆಗಿದೆ ಅಂತಲೇ ಹೇಳ್ಬೋದು. ಸೆವೆನ್ ಓ ಕ್ಲಾಕ್ ಮೇಲೇ ಆಗಿತ್ತು. ಹಾಗೆ ಇದು ರಾತ್ರಿಯ ಊಟ. ರಾತ್ರಿಯ ಊಟ ಇವನಿಗೆ ಬಟ್ಟಲು ಸ್ವಲ್ಪ ಚೇಂಜ್ ಮಾಡಿದೆ, ನನಗೆ ತಪ್ಪಿ ಊಟ ಮಾಡ್ಬೋದಾ ಅಂತ ಸ್ವಲ್ಪ ಅವನು ನೋಡ್ಬೋದು. ಹಾಗೆಯೇ ಈ ಊಟಕ್ಕೆ ಒಂದು ಸುಟ್ಟಿದ ಹಪ್ಪಳ ರೆಡಿಯಾಗಿತ್ತು. ಸೊ ಇದೇ ರಾತ್ರಿಯ ನಮ್ಮದು ಸಿಂಪಲ್ ಊಟ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೇನಾಗಿ ಬಂದು ಟಾಪಿಕ್ಕು ಒಂದು ಸ್ಪೂನ್ ತೆಂಗಿನಕಾಯಿ ತುರಿಯಿಂದ ನಾವು ಹೇಗೆಲ್ಲ ಸಾಂಬಾರು ಮಾಡ್ಬೋದು, ಎಷ್ಟು ಸಾಂಬಾರು ಮಾಡ್ಬೋದು, ಎಷ್ಟು ಜನಕ್ಕೆ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಾಯಿತು, ನಾನು ಎಷ್ಟು ಮಾಡಿದ್ದೇನಂತ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಹಾಗೆಯೇ ಒಂದು ಲೈಕ್ ಆ್ಯಂಡ್ ಕಾಮೆಂಟ್ ಮಾಡಿ. ಅದ್ರ ಜೊತೆಗೆ ನನ್ನ ಒಂದು ಬ್ಯುಸಿ ಲೈಫ್ ಇದು ರೂಟೀನ್ ನಿಮಗೆ ಇಷ್ಟ ಆದರೆ ಸೊ ನೀವೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ನನ್ನ ಬ್ಯುಸಿ ಲೈಫಲ್ಲಿಯೂ ಕೂಡ ನಾನು ಒಂದಿಷ್ಟು ತೋರಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ, ಅದಕ್ಕೊಂದು ಸಹಕರಿಸಿ. ಹಾಗೆಯೇ ದಿನ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.